ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ಗಾಡಿದು ಡೀಟೇಲ್ಸ್ ಎಲ್ಲ ನೋಡೋದ್ಮೇಲೆ ನಿಮ್ಗೆ ಏನಾದರೂ ಈ ಗಾಡಿ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ ವಿಡಿಯೋ ಕೆಳಗಡೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಏನಾದರೂ ವಿಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಬೇಕಾಗತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ. ಇದೇ ಥರ ನಿಮ್ಮದು ಯಾವುದಾದ್ರೂ ಗಾಡಿ ಸೇಲಿಗಿತ್ತಂದ್ರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡ್ಕೊಬೋದು. ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ಅಂತ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲೇ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿರ್ತಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
Sir WagonR V X I.
Model sir?
ಎರಡು ಸಾವಿರದ ಹನ್ನೊಂದು sir.
Owner?
Owner single owner sir.
Kilometre?
Sir kilometre ಎಪ್ಪತ್ತಾರು ಸಾವಿರ ಓಡಿದೆ ಸರ್.
ಓಕೆ, ಪೆಟ್ರೋಲ್ ಒಂದೇನಾ?
ಹಾಂ, ಪ್ಯೂರ್ ಪೆಟ್ರೋಲ್ ಸರ್.
ಓಕೆ, ಗಾಡಿದು ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದಾವಾ?
ಹಾಂ, ಎಫ್ ಸಿ ಇನ್ನೂ ಒಂದು ವರ್ಷ ಇದೆ ಸರ್.
ಹಾಂ.
ಇನ್ಸೂರೆನ್ಸ್ ಇನ್ನೂ ಹತ್ತು ತಿಂಗಳಿದೆ.
ಓಕೆ, ಟೈರೆಲ್ಲ?
ಟೈರ್ ಫ್ರೆಶ್ ಟೈರ್ ಸರ್, ನಾಲ್ಕು.
ನಾಲ್ಕು ಫ್ರೆಶ್ ಇದಾವಾ?
ಹೌದು ಸರ್, ಹೌದು.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ?
ಗಾಡಿ ಒರಿಜಿನಲ್ ಇದೆ ಸರ್.
ಓಕೆ, ಏನಾದರೂ ಡೆಂಟು ಸ್ಕ್ರ್ಯಾಚು ಟಿಂಕರ್ ಕೆಲಸ?
ಇಲ್ಲ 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 ಸರ್, ಆ ಥರ ಏನಿಲ್ಲ. ಗಾಡಿ ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಮಾಡಿಸಿದ್ದೀನಿ, ಸ್ಪಾಯ್ಲರು,
ಹ್ಞೂ
handle chrome, mirror chrome, extra fitting ಎಲ್ಲ ಮಾಡಿಸಿದ್ದೀನಿ ಸರ್.
ಹ್ಞೂ ಹ್ಞೂ ಓಕೆ, ಒಳಗಡೆ A C power steering power window ಎಲ್ಲ ಓಕೆ ಇದಾವಾ?
ಎಲ್ಲ ಓಕೆ ಇದೆ ಸರ್, ಎನಿ ಕಂಡೀಷನ್ ಇದೆ ಸರ್ ಗಾಡಿ.
ಹ್ಞೂ
ಒಂದು ರೂಪಾಯಿ ಖರ್ಚಿಲ್ಲ ಸರ್. ಕಸ್ಟಮರ್ ಬಂದು ನೋಡಿದ್ರೆ ಏನಾದರೂ ಕೆಲಸ ಇದ್ದರೆ ಆನ್ ಸ್ಪಾಟ್ ಮಾಡಿಸ್ಕೊಡ್ತೀನಿ.
ಹ್ಞೂ ಹ್ಞೂ
ಯಾರೋ ತಗೊಳ್ಳೋರು ಬಂದರೆ, ಆಸಕ್ತಿ ಇರೋರು, ಏನೇ ಕೆಲಸ ಇದ್ದರೂ ಆನ್ ಸ್ಪಾಟ್ ಮಾಡಿಸ್ಕೊಡ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಅಷ್ಟು ನೀಟಾಗಿದೆ ವೆಹಿಕಲ್.
ಓಕೆ, ಮೈಲೇಜ್ ಎಲ್ಲ ಏನು ಬರುತ್ತೆ ಸರ್ ಗಾಡಿ?
ಸರ್ ಮೈಲೇಜ್ ಒಂದು ಹತ್ತೊಂಬತ್ತಿದೆ ಸರ್, ಹದಿನೆಂಟು ಹತ್ತೊಂಬತ್ತಿದೆ ಲೋಕಲೆಲ್ಲ.
ಹ್ಞೂ ಓಕೆ, ಅಂದರೆ ಈಗ ತೊಗೊಳೋರಿಗೆ ಏನಿಲ್ಲ, ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದು, ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇದಾವೆ.
ಹ್ಞೂ ಸರ್, ಎಲ್ಲ ಇನ್ಸೂರೆನ್ಸ್ ಇನ್ನು ಒಂಬತ್ತು ತಿಂಗಳೇನೋ ಹತ್ತು ತಿಂಗಳಿದೆ.
ಹ್ಞೂ
ಎಫ್ ಸಿ ಇನ್ನೂ ಒಂದು ವರ್ಷ ಇದೆ, ಒಂಬತ್ತು ತಿಂಗಳಿದೆ ಎಫ್ ಸಿನೂ.
ಹ್ಞೂ ಹ್ಞೂ
ಏನೇ ಒಂದು ವರ್ಷದ ತನಕ ಏನೂ ಖರ್ಚಿಲ್ಲ ಸರ್, ಸುಮ್ಮನೆ ಓಡಿಸ್ಬೋದು ಗಾಡಿ ತಗೊಂಡು.
ಹ್ಞೂ ಓಕೆ, ಡಾಕ್ಯುಮೆಂಟ್ಸು ಎಲ್ಲ ನಿಮ್ಮ ಕಡೆದು ಒರಿಜಿನಲ್ಲು?
ಹ್ಞೂ ಹೌದು ಸರ್, ಇದಾವೆ ಸರ್, ಇದಾವೆ.
ಓಕೆ, ಗಾಡಿ ಮೇಲೆ ಫೈನು ಫೈನಾನ್ಸು ಆ ಥರ ಏನಿಲ್ವಲ್ಲ?
ಏನಿಲ್ಲ ಏನಿಲ್ಲ ಸರ್. ಮತ್ತು ಇವತ್ತು ಫ್ರೆಶ್ ಆಯಿಲ್ ಸರ್ವಿಸ್ ಮಾಡಿಸಿದ್ದೀನಿ ಸರ್ ಇವತ್ತಿನ ಮತ್ತೆ ಗಾಡಿಗೆ.
ಹ್ಞೂ
ಹ್ಞೂ, ಅದು ಏನೂ ಇಲ್ಲ ಸರ್, ಹತ್ತು ಸಾವಿರ ಮತ್ತೆ ಓಡಿಸ್ಬೋದ.
ಹ್ಞೂ ಹ್ಞೂ ಓಕೆ, ಈ ಗಾಡಿ ಇರೋದೆಲ್ಲಿ ಸರ್ ಲೊಕೇಶನ್ನು?
ಸರ್, Davanagere.
ಸಿಟಿನಾ?
ಇಲ್ಲ ಸರ್, Davanagere ಬಂದರೆ ಸಾಕು. ಇಲ್ಲಿ ಹೊನ್ನಾಳಿ, Davanagere ಹೊನ್ನಾಳಿ ಎಲ್ಲಿ ಬಂದರೂ ನಡೆಯುತ್ತೆ ಸರ್.
ಹ್ಞೂ.
ಹ್ಞೂ ಸರ್.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಸರ್, ಅದು ಫೈನಲ್ ಟು ಫೈನಲ್ ಅದು ಎರಡು ಐವತ್ತೈದು ಸರ್.
ಎರಡು ಐವತ್ತೈದು?
ಹ್ಞೂ ಸರ್.
ಅದು ಫೈನಲ್ಲ?
ನಿಮ್ಮ ಕಡೆಯಿಂದ ಬಂದರೆ ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್.
ಹ್ಞೂ, ಎರಡೂವರೆ ಮಾಡ್ತೀರಾ?
ಹ್ಞೂ ಸರ್.
ಓಕೆ, ನಂಬರ್ ಇದೇ ಇಲ್ಲ?
ಹಾಂ, ಇದೇ ಇರಲಿ ಸರ್. ಬಂದು ಗಾಡಿ ನೋಡಲಿ ಸರ್, ಗಾಡಿ ತುಂಬ ನೀಟಿದೆ.
ಹ್ಞೂ.
ತುಂಬ ನೀಟಿದೆ, ಒಂದು ರೂಪಾಯಿ ಖರ್ಚಿಲ್ಲ ಸರ್. ತಗೊಂಡೋಗಿ ಮಾಡಿಸ್ಬೇಕಂತಕ್ಕದ್ದು ಒಂದು ರೂಪಾಯಿ ಕೆಲಸ ಇಲ್ಲ.
ಹ್ಞೂ ಹ್ಞೂ.
ನೀಟ್ ಆ್ಯಂಡ್ ಕ್ಲೀನ್ ಇದೆ ಸರ್ ಗಾಡಿ.